ಮಂಜೇಶ್ವರದ ಶ್ರೀ ಮದನಂತೇಶ್ವರ ದೇವಸ್ಥಾನದಲ್ಲಿ ಗುರುವಾರ ವೈಭವದ ಚಂಪಾಷಷ್ಠಿ ಸಂಪನ್ನ ಕಂಡಿತು. ಪಂಚಾಮೃತ, ಕ್ಷೀರಾಭಿಷೇಕ, ಶತಕಲಶಾಭಿಷೇಕಗಳು ನೆರವೇರಿದವು. ಸಾಯಂಕಾಲ ಭದ್ರನರಸಿಂಹ ಹಾಗೂ ಸುಬ್ರಹ್ಮಣ್ಯ ದೇವರು ಬೆಳ್ಳಿ ಪಲ್ಲಕ್ಕಿಯಲ್ಲಿ ಭುಜಸೇವೆಯ ಮೂಲಕ ರಥಾರೂಢರಾದರು. ವೈಭವಪೂರ್ಣವಾಗಿ ತೇರು ಉತ್ಸವ ನಡೆಯಿತು. Mangalore, ಉಡುಪಿ, ಕುಂದಾಪುರ, ಪುತ್ತೂರು, ಹಾಸನ, ಮಡಿಕೇರಿ, ಮುಂಬೈ, ಬೆಂಗಳೂರು, ಚೆನ್ನೈ ಮುಂತಾದೆಡೆಯಿಂದ ಅಪಾರ ಸಂಖ್ಯೆಯ ಭಕ್ತಾದಿಗಳು ಕ್ಷೇತ್ರದಲ್ಲಿ ಆಗಮಿಸಿ ರಥವನ್ನೆಳೆದು ಸಂಭ್ರಮಿಸಿದರು.
ಎಲ್ಲಿಯಾ? ಎಲ್ಲಿದ್ಯಾ? ಎಲ್ಲಿಗೆ? ಇವರು ಹೇಳಿದಾರೆ ನಮ್ಮ
ಕ್ಷೇತ್ರದ ಐತಿಹ್ಯಗಳ ಬಗ್ಗೆ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ದಿನೇಶ್ ಜೆ ಕಾಮತ್ ಕೋಟೇಶ್ವರ ಮತ್ತು ಉಪಾಧ್ಯಕ್ಷರಾದ ಛತ್ರಪತಿ ಮಂಜೇಶ್ವರ ಮಾಹಿತಿ ನೀಡಿದರು.
ಶ್ರೀಮದ್ ಅನಂತೇಶ್ವರ ದೇವಸ್ಥಾನ ಮಂಜೇಶ್ವರ ಇವತ್ತು ಷಷ್ಠಿ ಮಹೋತ್ಸವದ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಜರುಗಿದೆ. ಸಾಧಾರಣ ನಮ್ಮ ಸಮಾಜದ ಹಾಗೂ ಸುತ್ತಮುತ್ತಲಿನ ಎಲ್ಲ ಸಮಾಜದ ಒಂದು 20,000 ರಿಂದ 25,000 ಜನ ಬಂದು ದೇವರ ದರ್ಶನ ಪಡೆದು ಪಾವನರಾಗಿದ್ದಾರೆ. ಇದು ಪ್ರತಿ ವರ್ಷ ಮಾರ್ಗಶಿರ ಶುದ್ಧ ಷಷ್ಠಿಯಂದು ಜರುಗಲಿಕ್ಕಿದೆ. ನಮ್ಮ ವಿಶೇಷವಾಗಿ GSB ಸಮಾಜದಲ್ಲಿ ಮಂಜೇಶ್ವರ ಕ್ಷೇತ್ರ ಹೇಳಿದರೆ ಒಂದು ಪವಿತ್ರವಾದ ಕ್ಷೇತ್ರ. ಯಾವುದೇ ಮನೆಯಲ್ಲಿ ಯಾವುದೇ ಒಂದು ವಿಶೇಷ ಕಾರ್ಯಕ್ರಮ ಇದ್ದರೆ ಶ್ರೀ ದೇವರಿಗೆ ಕಾಣಿಕೆ ತೆಗೆದಿಟ್ಟು ಕಾರ್ಯಕ್ರಮಗಳನ್ನು ಮಾಡ್ತಾರೆ.
ಶ್ರೀಮದನಂತೇಶ್ವರ ದೇವಸ್ಥಾನ 18 ಪೇಟೆಯ ಒಡೆಯರಾಗಿದ್ದ ಶ್ರೀ ಭದ್ರನರಸಿಂಹನ ಒಂದು ಷಷ್ಠಿ ಮಹೋತ್ಸವ ಅನ್ನೋದು ಎಲ್ಲ ಚಿರಪತಿ 18 ಊರುಗಳಿಗೆ ತುಂಬ ಸಂಭ್ರಮದಲ್ಲಿ ಜರುಗುವಂಥದ್ದು. ಸಾವಿರಾರು ಜನರು ಇದರಲ್ಲಿ ಪಾಲ್ಗೊಂಡಿದ್ದಾರೆ. ದೇವರ ದರ್ಶನ ಪಟ್ಟು ದೇವರ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ.
ರಥೋತ್ಸವದ ಬಳಿಕ ಶ್ರೀ ದೇವರು ರಥದಿಂದ ಇಳಿಯುವ ಸಂಪನ್ನ ಕಾಲಕ್ಕೆ ಭಕ್ತಾದಿಗಳು ಹಾತೊರೆಯುತ್ತಿದ್ದರು. ರಥದಿಂದಿಳಿದ ಶ್ರೀ ಅನಂತ ಪದ್ಮನಾಭ ದೇವರನ್ನು ಪಲ್ಲಕ್ಕಿಯಲ್ಲಿರಿಸಿ ಸುತ್ತುಬಲಿ ನಡೆಸಿ ದೇವಸ್ಥಾನದೊಳಗೆ ಭಜನೆ ಸುತ್ತುವಿನಲ್ಲಿ ಸಂಭ್ರಮಿಸಲಾಯಿತು. ಈ ಸಂದರ್ಭ ಸಮಿತಿಯ ಕೃಷ್ಣಭಟ್ಟ ಮಂಜೇಶ್ವರ ಸಹಕಾರ ನೀಡಿದ ಭಕ್ತಾದಿಗಳಿಗೆ ಕೃತಜ್ಞತೆ ಸಲ್ಲಿಸಿದರು.
ಮಂಜೇಶ್ವರ ವಿಶೇಷವಾಗಿ ಗೌಡ ಸಾರಸ್ವತ ಸಮಾಜದ ಒಂದು ಪ್ರಮುಖ ದೇವಸ್ಥಾನ ಆಗಿದೆ. ದಕ್ಷಿಣ ಕನ್ನಡ ಅಂದರೆ ಹಳೆಯ ದಕ್ಷಿಣ ಕನ್ನಡ ಮತ್ತು ಕಾಸರಗೋಡು ಜಿಲ್ಲೆ ಮಾತ್ರ ಅಲ್ಲ, ಕರ್ನಾಟಕ, ಕೇರಳ ಮತ್ತು ಪ್ರಪಂಚದ ಎಲ್ಲ ಕಡೆಯಲ್ಲಿರುವ ಗೌಡ ಸಾರಸ್ವತ ಸಮಾಜದ ಜನರು ನಂಬಿಕೊಂಡು ಬಂದಿರುವ ಒಂದು ಪುರಾತನ ಕ್ಷೇತ್ರವಾಗಿದೆ. ವರ್ಷಾವಧಿಯ ಈ ಷಷ್ಠಿ ಮಹೋತ್ಸವ ವರ್ಷದಲ್ಲಿ ಈ ಮಹೋತ್ಸವ ವಿಶೇಷವಾದದ್ದು.